ಯಾರೆಲ್ಲ kea exam ಅನ್ನ ಬರ್ದಿದ್ದೀರೋ ಅವರೆಲ್ಲರೂ ಕೂಡ ಇವಾಗ ವೇಟ್ ಮಾಡ್ತಾ ಇರೋದು ಅಪ್ಲಿಕೇಶನ್ ಅನ್ನ ಯಾವಾಗ ಎಡಿಟ್ ಮಾಡ್ಲಿಕ್ಕೆ ಆಗತ್ತೆ ಅಂತ ಹೇಳಿ. ತುಂಬಾ ಜನ ಕೇಳ್ತಾ ಇದ್ರು ಇದೇ ಒಂದು ಪ್ರಶ್ನೆಯನ್ನ ಕೂಡ, ಯಾವಾಗ ಎಡಿಟ್ ಮಾಡ್ಲಿಕ್ಕೆ ಆಗತ್ತೆ ಅಂತ. ಸೊ ಇವಾಗ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಹಾಗೇನೆ ಇವಾಗ ಎರಡು ರೀತಿಯಾಗಿ ಅಪ್ಡೇಟ್ ಇರುವಂತದ್ದು. ಒಂದು, ಯಾರೆಲ್ಲ ಕೃಷಿಕರ ಕೋಟಾದಲ್ಲಿ ಅಪ್ಲೈ ಮಾಡೋದಕ್ಕೆ ಇಷ್ಟಪಟ್ಟಿದ್ರೋ ಅವರಿಗೂ ಕೂಡ ಎಡಿಟ್ ಮಾಡುವಂತಹ ಅವಕಾಶ ಕೊಟ್ಟಿದ್ದಾರೆ. ಬಟ್ ಟೈಮ್ ತುಂಬಾನೇ ಕಡಿಮೆ ಕೊಟ್ಟಿದ್ದಾರೆ. ಹಾಗೇನೆ ಕಾಮನ್ ಆಗಿ ಉಳಿದಿರುವಂತಹ ಎಲ್ರಿಗೂ ಕೂಡ ಅವ್ರ್ಯಾರು ವೇಟ್ ಮಾಡ್ತಾ ಇದ್ರು ಎಡಿಟ್ ಮಾಡೋದಕ್ಕೆ, ಅಲ್ಲೂ ಕೂಡ ಅವಕಾಶವನ್ನ ಕೊಟ್ಟಿದ್ದಾರೆ. ಬಟ್ ಅವಕಾಶ ಏನಿದೆ, ಸೊ ಆ ಒಂದು ಟೈಮ್ ಸ್ವಲ್ಪ ಜಾಸ್ತಿ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬಹುದು ಕೃಷಿಕರ ಕೋಟಾಗೆ ಕಂಪೇರ್ ಮಾಡಿದ್ರೆ. ಸೊ ಹೀಗಾಗಿ ಒಂದೊಂದೇ ಅಪ್ಡೇಟ್ ಅನ್ನ ಇವಾಗ ನೋಡ್ತಾ ಹೋಗೋಣ. ಸೊ ಮೊದಲನೇದಾಗಿ ಇವಾಗ ನೀವೇನಾದ್ರೂ ಕೃಷಿಕರ ಕೋಟಾಗೆ ಅಪ್ಲೈ ಮಾಡ್ಬೇಕು ಅಂತ ಅಂದ್ಕೊಂಡಿದ್ದೀರಾ, ಆ ಒಂದು ಕೋಟಾದಲ್ಲಿ ಕ್ಲೇಮ್ ಮಾಡೋದನ್ನ ಮರ್ತಿದ್ದೀರಾ ಅಂತ ತಿಳ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ಅಲ್ಲಿ ಎಸ್ ಅಂತ ನೀವು ಟಿಕ್ ಮಾಡಬೇಕಾಗಿತ್ತು ಫಾರ್ಮ್ ತುಂಬುವಂತಹ ಸಮಯದಲ್ಲಿ. ಕೃಷಿ ಕೋಟಾ ಏನಿದೆ, ಸೊ ಅಲ್ಲಿ ನೀವು ಈ ರೀತಿಯಾಗಿ ಟಿಕ್ ಮಾಡಬೇಕಾಗಿತ್ತು. ಬಟ್ ಅದನ್ನ ಯಾರೆಲ್ಲ ಟಿಕ್ ಮಾಡಿಲ್ವೋ ಹಾಗೇನೆ ಬಿಟ್ಟಿದ್ದೀರೋ, ಸೊ ಅವರಿಗೆ ಇವಾಗ ಎಡಿಟ್ ಮಾಡುವಂತಹ ಅವಕಾಶವನ್ನು ಕೊಟ್ಟಿದ್ದಾರೆ. ಕೊನೆಯ ದಿನಾಂಕ ಯಾವುದು ಅಂತ ಹೇಳಿದ್ರೆ ಇದೇ ಏಪ್ರಿಲ್ ಇಪ್ಪತ್ತು. ಸೊ ಏಪ್ರಿಲ್ ಇಪ್ಪತ್ತರ ತನಕ ನಿಮ್ಗೆ ಅವಕಾಶ ಇದೆ. ಸೊ ಇದನ್ನ ಎಡಿಟ್ ಮಾಡೋದಕ್ಕೆ ಇಲ್ಲಿ ಎಸ್ ಅಂತ ಟಿಕ್ ಮಾಡೋದಕ್ಕೆ. ಸೊ ಇನ್ನೊಮ್ಮೆ ನಿಮ್ಮ ಅಪ್ಲಿಕೇಶನ್ ಅನ್ನ ಎಡಿಟ್ ಮಾಡಿ ಅಲ್ಲಿ ನೀವು ಟಿಕ್ ಮಾಡಬಹುದಾಗಿದೆ. ಸೊ ಅದೇನೆ ನೀವೇನಾದ್ರೂ ಕೃಷಿ ಕೋಟಾವನ್ನ ಹೊರತುಪಡಿಸಿ ಉಳಿದಿರುವಂತಹ ಎಲ್ಲರಿಗೂ ಕೂಡ ಇವಾಗ ಎಡಿಟ್ ಮಾಡುವಂತಹ ಅವಕಾಶವನ್ನ ಕೊಟ್ಟಿದ್ದಾರೆ. ಬರೋಬ್ಬರಿ ಮೇ ಎರಡನೇ ತಾರೀಕು ತನಕನೂ ಅವಕಾಶ ಇರುವಂತದ್ದು. ಸೊ ಅಲ್ಲಿಯ ತನಕ ಕೂಡ ನಿಮ್ಗೆ ಅವಕಾಶ ಇದೆ ಇದನ್ನ ಎಡಿಟ್ ಮಾಡೋದಕ್ಕೆ. ಮೇ ಎರಡು ಎರಡ್ ಸಾವಿರದ ಇಪ್ಪತ್ತೈದರ ತನಕನೂ ಕೂಡ ಅವಕಾಶ ಇದೆ. ಸೊ ಇವತ್ತಿಂದಾನೇ ನೀವು ಇದನ್ನ ಎಡಿಟ್ ಮಾಡೋದಕ್ಕೆ ಶುರು ಮಾಡಬಹುದು. ಎಡಿಟ್ ಮಾಡೋದಿದ್ರೆ ಎಡಿಟ್ ಮಾಡಬಹುದು. ಇವತ್ತು ತಾನೇ ಈ ಒಂದು ಅವಕಾಶವನ್ನ ಮಾಡಿಕೊಟ್ಟಿರೋದ್ರಿಂದ ಇವತ್ತು ಸರ್ವರ್ ಸಖತ್ ಬ್ಯುಸಿ ಬರಬಹುದು. ಬಟ್ ಸ್ಟಿಲ್ ನೀವು ಟ್ರೈ ಮಾಡೋದಿದ್ರೆ ಮಾಡಬಹುದು. ಇನ್ನು ಏನೆಲ್ಲ ಎಡಿಟ್ ಮಾಡಬಹುದು ಅಂತ ನೀವು ನೋಡೋದಾದ್ರೆ, ಸೊ ಇದರಲ್ಲಿ ಅವರು ಕ್ಲಿಯರ್ ಆಗಿನೇ ಮೆನ್ಷನ್ ಮಾಡಿದ್ದಾರೆ. ನೀವೇನಾದ್ರೂ ಮೀಸಲಾತಿನ ಕ್ಲೇಮ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ ಅಂತ ತಿಳ್ಕೊಳ್ಳಿ. ಸೊ ಮೀಸಲಾತಿನ ನೀವು ಇಲ್ಲಿ ಕ್ಲೇಮ್ ಮಾಡಬಹುದು. ಹಾಗೇನೆ ಇಲ್ಲಿ ವಿಶೇಷ ಪ್ರವರ್ಗ ಅಂತ ಇರತ್ತಲ್ವಾ, ಸೊ ಅದನ್ನ ಕೂಡ ಕ್ಲೇಮ್ ಮಾಡಬಹುದು. ಜೊತೆಗೆ ಶೈಕ್ಷಣಿಕ ವಿವರಗಳು, ರೂರಲ್ ಕೋಟಾ ಬೇರೆ ಇರುತ್ತೆ, ಸೊ ಅದನ್ನ ಕೂಡ ಕ್ಲೇಮ್ ಮಾಡ್ಕೊಳ್ಬಹುದು. ಸೊ ಈ ರೀತಿಯಾಗಿ ಜೊತೆಗೆ ಕ್ಲಾಸ್ ಕೋಡ್ ಅನ್ನ ನೀವೇನಾದ್ರೂ ತಪ್ಪಾಗಿ ಬರ್ದಿದ್ರೆ ಅಥವಾ ರಾಂಗ್ ಆಗಿ ಎಂಟ್ರಿ ಮಾಡಿದ್ರೆ ಅದನ್ನ ಕೂಡ ತಿದ್ದುಪಡಿ ಮಾಡ್ಕೊಳ್ಳುವಂತಹ ಅವಕಾಶ ಇರುವಂತದ್ದು. ಸೊ ಟೋಟಲ್ ಆಗಿ ನಿಮ್ಗೆ ನಿಮ್ಮ ಒಂದು ಅಪ್ಲಿಕೇಶನ್ ಅನ್ನ ಎಡಿಟ್ ಮಾಡೋದಕ್ಕೆ ಒಳ್ಳೆಯ ಅವಕಾಶ. ಸೊ ಜಾಸ್ತಿ ಸಮಯ ಬೇರೆ ಕೊಟ್ಟಿದ್ದಾರೆ, ಮೇ ಎರಡರ ತನಕನೂ ಅವಕಾಶ ಇದೆ. ಹಾಗಂತ ಲಾಸ್ಟ್ ಮೂಮೆಂಟ್ ತನಕ ವೇಟ್ ಮಾಡಬೇಡಿ, ಆದಷ್ಟು ಬೇಗನೆ ಇದನ್ನ ಎಡಿಟ್ ಮಾಡ್ಕೊಳ್ಳಿ. ಆದ್ರೆ ಇಲ್ಲಿ ಮತ್ತೊಂದು ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತದ್ದು, ನೀವೇನಾದ್ರೂ ಅಪ್ಲಿಕೇಶನ್ ಫಿಲ್ ಮಾಡುವಾಗ ನಿಮ್ಮ ಹೆಸರನ್ನ ಅಥವಾ ನಿಮ್ಮ ತಂದೆ ಅಥವಾ ತಾಯಿಯ ಹೆಸರನ್ನ, ಜನ್ಮ ದಿನಾಂಕ ಡೇಟ್ ಆಫ್ ಬರ್ತ್ ಅನ್ನ, ಅಥವಾ ಎಸ್ ಎಸ್ ಎಲ್ ಸಿ ಆಗಿರಬಹುದು, ಪಿ ಯು ಸಿಯ ರಿಜಿಸ್ಟ್ರೇಷನ್ ನಂಬರ್ ಅನ್ನ ನೀವೇನಾದ್ರೂ ರಾಂಗ್ ಆಗಿ ಎಂಟ್ರಿ ಮಾಡಿದಿರಾ ಅಂತ ಹೇಳಿದ್ರೆ, ಸೊ ಅವಾಗ ನೀವೇನ್ ಮಾಡ್ಬೇಕು ಅಂತ ಹೇಳಿದ್ರೆ ಇದೆಲ್ಲದಕ್ಕೂ ಕೂಡ ಸಂಬಂಧಪಟ್ಟಿರುವಂತಹ ಎಲ್ಲಾ ಡಾಕ್ಯುಮೆಂಟ್ಸ್ ಗಳನ್ನ ತಗೊಂಡು ಹೋಗ್ಬೇಕು. ಬೆಂಗಳೂರಿನಲ್ಲಿರುವಂತಹ ಬೆಂಗಳೂರು K E A office ಇರುತ್ತೆ. ಸೊ ಅಲ್ಲಿ ನೀವು ವಿಸಿಟ್ ಮಾಡಿ ಸೊ ಇದನ್ನ ಸರಿ ಮಾಡ್ಕೊಳ್ಬಹುದು. ಅದಕ್ಕೂ ಕೂಡ ಅವಕಾಶ ಇದೆ. ಬಟ್ ಮೀಸಲಾತಿ ಆಗಿರಬಹುದು, ರೂರಲ್ ಇರಬಹುದು ಅಥವಾ ಬೇರೆ ಇನ್ಫಾರ್ಮೇಶನ್ ಅನ್ನ ಎಡಿಟ್ ಮಾಡೋದಕ್ಕೆ ನಿಮಗೆ ಆನ್ಲೈನ್ ಅಲ್ಲೇನೆ ಅವಕಾಶ ಇರುತ್ತೆ. ಸೊ ಇದನ್ನ ನೀವು ಆನ್ಲೈನ್ ಅಲ್ಲೇನೆ ಎಡಿಟ್ ಮಾಡಬಹುದು. ಬಟ್ ನಿಮ್ಮ ಹೆಸರು, ನಿಮ್ಮ ತಂದೆ ತಾಯಿ ಹೆಸರು, ಡೇಟ್ ಆಫ್ ಬರ್ತ್ ಅಥವಾ P U C marks card, tenth marks card, so ಇದರ ರಿಜಿಸ್ಟ್ರೇಷನ್ ನಂಬರ್, ಇದರಲ್ಲಿ ಏನಾದರೂ ಮಿಸ್ಟೇಕ್ಸ್ ಗಳಾಗಿದ್ರೆ ಅದನ್ನ ಸರಿ ಮಾಡಬೇಕು ಅಂತ ಹೇಳಿದ್ರೆ ಸಂಬಂಧಪಟ್ಟಂತಹ ಎಲ್ಲ ಡಾಕ್ಯುಮೆಂಟ್ ಗಳನ್ನ ತಗೊಂಡು ಹೋಗಿ ಬೆಂಗಳೂರಿನಲ್ಲಿರುವಂತಹ kea ಆಫೀಸ್ ಅನ್ನ ವಿಸಿಟ್ ಮಾಡಿ ಅಲ್ಲೇನೆ ಅದನ್ನ ಸರಿಪಡಿಸ್ಕೊಳ್ಬೇಕಾಗಿರತ್ತೆ. ಸೊ ಮೇ ಎರಡರ ತನಕ ಆನ್ಲೈನ್ ಅಲ್ಲಿ ಎಡಿಟ್ ಮಾಡೋದಕ್ಕೆ ಅವಕಾಶ ಇದೆ. ಹಾಗೇನೆ ನೀವೇನಾದ್ರೂ ಕೃಷಿಕರ ಕೋಟಾದಲ್ಲಿ ಅಪ್ಲೈ ಮಾಡ್ಲಿಕ್ಕೆ ಇಷ್ಟಪಡ್ತೀರಾ ಅಂತ ಹೇಳಿದ್ರೆ ಅದನ್ನ ಟಿಕ್ ಮಾಡೋದಕ್ಕೆ ಏಪ್ರಿಲ್ ಇಪ್ಪತ್ತರ ತನಕ ಕೂಡ ಅವಕಾಶ ಇದೆ. ಡಾಕ್ಯುಮೆಂಟ್ ಅನ್ನು ಅಪ್ಲೋಡ್ ಮಾಡೋದಕ್ಕೆ ಏಪ್ರಿಲ್ ಇಪ್ಪತ್ತೊಂದರ ತನಕ ಕೂಡ ಅವಕಾಶ ಇರುವಂತದ್ದು. ಸೊ ಹೀಗಾಗಿ ಆದಷ್ಟು ಬೇಗನೆ ಇದನ್ನ ಎಡಿಟ್ ಮಾಡಿ ಮತ್ತು ಈ ಇನ್ಫಾರ್ಮೇಶನ್ ಅನ್ನ ನಿಮ್ಮ ಎಲ್ಲಾ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. Thank you.